ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದೇ ಲಗೇಜ್ ಬ್ಯಾಗಲ್ಲಿ ನಾವು ಯಾವ ರೀತಿ ಸ್ಯಾರಿಯನ್ನು ಫೋಲ್ಡ್ ಮಾಡಿ ಇಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸ್ವಲ್ಪ ಆದರೂ ನಿಮ್ಗೆ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದಾಗ ಈ ರೀತಿ ಲಗೇಜನ್ನೆಲ್ಲ ಪ್ಯಾಕ್ ಮಾಡ್ಕೊತಾ ಇರ್ತೀವಿ. ಅದು ನಾವು ಒಂದು ಸ್ಯಾರೀಸ್ ಏನಾದರೂ ಆದರೆ ಒಂದು 3-4 ಸ್ಯಾರೀಸ್ ಆದರೂ ಎತ್ಕೊಂಡು ಹೋಗಿರ್ತೀವಿ. ಮ್ಯಾರೇಜ್ ಇದ್ದರೆ ರಿಸೆಪ್ಷನ್ಗೊಂದು, ಮುಹೂರ್ತಕ್ಕೊಂದು ಅಂತ ಎಲ್ಲ ಏನಾದರೂ ಅರ್ಶಿನ ಶಾಸ್ತ್ರ ಇದ್ದರೆ ಅದಕ್ಕೆಲ್ಲ ಒಂದು ಸ್ಯಾರಿ ಅಂತ ಈ ರೀತಿ ತಗೊಂಡು ಹೋಗ್ತಾ ಇರ್ತೀವಿ. ಮಕ್ಕಳಿದ್ದರೆ ಮಕ್ಕಳು ಲಗೇಜ್ಗಳನ್ನು ಕೂಡ ಈ ರೀತಿ ಪ್ಯಾಕ್ ಮಾಡ್ಕೊಂಡಿರ್ತೀವಿ. ಇಲ್ಲ ಒಂದೇ ಬ್ಯಾಗದಲ್ಲಾದರೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು ಅಂತ ಈ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಾವು ಒಂದೇ ಲಗೇಜ್ ಬ್ಯಾಗಲ್ಲಿ ಇಟ್ಕೋಬೋದು. ಇಲ್ಲ ಅಂದರೆ ನಮಗೆ ಮಕ್ಕಳಿಗೊಂದು ಬ್ಯಾಗು, ಇಲ್ಲಾಂದರೆ ನಮಗೊಂದು ಬ್ಯಾಗು ಅಂತ ಎರಡೆರಡು ಮೂರು ಮೂರು ಬ್ಯಾಗುಗಳೆಲ್ಲ ಆಗೋಗುತ್ತೆ, ಮತ್ತು ತಗೊಳ್ಳೋಕ್ಕೆ ರಿಸ್ಕ್ ಆಗುತ್ತೆ. ಆ ರೀತಿ ಆಗದಿರ ನಾನು ತೋರಿಸ್ತಿರೋ ರೀತಿ ನೀವು ಫಾಲೋ ಮಾಡಿದ್ರೆ, ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ನೀವು ಈಸಿಯಾಗಿ ಒಂದೇ ಲಗೇಜಲ್ಲಿ ಒಂದು 100 ಬಟ್ಟೆ ಆದರೂ ನೀವು ಇಟ್ಕೊಂಡು ಹೋಗ್ಬೋದು. ಸಿಂಪಲ್ಲಾಗಿ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಈ ರೀತಿ ನಿಮಗೆ ಸ್ಯಾರಿ ಪೆಟಿಕೋಟು ಮತ್ತು ಬ್ಲೌಸು ಈ ರೀತಿ ಎಲ್ಲ ಸೆಟ್ ಮಾಡ್ಕೊಂಡು ಇಟ್ಕೊಂಡು, ಮತ್ತು ಒಂದು ಸ್ಯಾರಿಯನ್ನು ಈ ರೀತಿ ಉದ್ದಕ್ಕೆ ಹಾಕ್ಬಿಟ್ಟು ಫೋಲ್ಡ್ ಮಾಡಿ ಅದಕ್ಕೆ ಬ್ಲೌಸನ್ನು ಈ ರೀತಿ ಮಡಚಬೇಕು. ಈ ರೀತಿ ಆ ಸ್ಲೀವ್ಸನ್ನು ಈ ರೀತಿ ಸ್ಯಾರಿಗೆ ಮಡಚ್ಬಿಟ್ಟು ಈ ರೀತಿ ಕ್ಲೀನಾಗಿ ನಾವು ಫೋಲ್ಡ್ ಮಾಡ್ಕೋಬೋದು. ಅದು ಹಿಂದೆ ತಿರುಗಿ ತೋರಿಸ್ತೀನಿ ನೋಡಿ. ಈ ರೀತಿ ತಿರುಗಿಸಿ ತೋರಿಸಿದ್ರೆ ತುಂಬ ಚೆನ್ನಾಗಿ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ನಾವು ಒಂದು ಸ್ಯಾರಿ ಅಲ್ಲ, ಒಂದು 5-6 ಸ್ಯಾರಿ ಇಟ್ಕೊಂಡು ಒಂದು ಬ್ಯಾಗಲ್ಲಿ ನಾವು ಒಂದು 100 ಜೊತೆ ಬಟ್ಟೆ ಆದರೂ ಇಟ್ಕೋಬೋದು. ನಮ್ಮದು ಮತ್ತು ಮಕ್ಕಳದು ಮತ್ತು ಹಸ್ಬೆಂಡ್ದು ಎಲ್ಲವನ್ನು ಬಟ್ಟೆಗಳೆಲ್ಲ ನಾವು ಒಂದೇ ಲಗೇಜ್ ಬ್ಯಾಗಲ್ಲಿ ಇಟ್ಕೋಬೋದು. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ ಇಷ್ಟ ಆಗಿದ್ದಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ಚಾನಲನ್ನು ಸಪೋರ್ಟ್ ಮಾಡಿದ್ರಿಂದ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ಟಿಕ್ಕನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.